Yoga, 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 yoga.
ಮಾರ್ಜರಿ ಅಸನ ಮಾಡುವ ವಿಧಾನ. ನಿಮ್ಮ ಮಂಡಿಯ ಮೇಲೆ ನಿಲ್ಲಿ. ಭುಜಗಳಿಗೆ ಸಮನಾಗಿ ನಿಮ್ಮ ಹಸ್ತಗಳನ್ನು ಮುಂದಕ್ಕೆ ಇಡಿ. ನಿಮ್ಮ ಬೆರಳುಗಳನ್ನು ಸ್ವಲ್ಪ ಅಗಲವಾಗಿ ಇಟ್ಕೊಳ್ಳಿ. ನಿಮ್ಮ ಹಿಪ್ಸ್ಗೆ ಲಂಬವಾಗಿ ನೇರವಾಗಿ ನಿಮ್ಮ ಮಂಡಿಯನ್ನು ಇಟ್ಕೊಳ್ಳಿ. ನಿಮ್ಮ ಉಸಿರನ್ನು ಹೊರಗೆ ಹಾಕುತ್ತಾ ನಿಮ್ಮ ತಲೆಯನ್ನು ಕೆಳಗೆ ಬಗ್ಗಿಸಿ. ನಿಮ್ಮ ಹೊಟ್ಟೆಯನ್ನು ಒಳಗೆ ಎಳೆದುಕೊಳ್ಳುತ್ತಾ ನಿಮ್ಮ ಬೆನ್ನಿನ ಭಾಗವನ್ನು ಮೇಲಕ್ಕೆ ಸಾಧ್ಯವಾದಷ್ಟು ಎತ್ತಿ. ಸೊಂಟವು ಜಾರಿದಂತೆ ಇರಲಿ. ಬೆಕ್ಕಿನ ದೇಹದಂತೆ ನಿಮ್ಮ ದೇಹವನ್ನು ಇಟ್ಕೊಳ್ಳಿ. 2ರಿಂದ 3 ಉಸಿರಾಟ ಮಾಡಿ ಮತ್ತೆ ಬೆನ್ನನ್ನು ನೇರ ಮಾಡಿ. ಹೊಟ್ಟೆಯನ್ನು ಸಡಿಲ ಮಾಡಿ. ಸೊಂಟ ನೇರ ಮಾಡಿ. ಟೇಬಲ್ ಟಾಪ್ ಪೊಸಿಷನ್ಗೆ ಬನ್ನಿ. ಇದೇ ರೀತಿ 4ರಿಂದ 5 ಬಾರಿ ಉಸಿರಾಡುತ್ತಾ ರಿಪೀಟ್ ಮಾಡಿ.
Yoga, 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 yoga.